ಕರ್ನಾಟಕ ರಾಜ್ಯ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಡಾ.ರೇಣುಕಾದೇವಿ ಅವರಿಂದ ನಾಮಪತ್ರ ಸಲ್ಲಿಕೆ. ರಾಜ್ಯ ಪರಿಷತ್ ಸ್ಥಾನಕ್ಕೆ ಜಿಲ್ಲಾ ಖಜಾನೆ ಇಲಾಖೆಯ ನಟರಾಜು ಮತ್ತು ಖಜಾಂಚಿ ಸ್ಥಾನಕ್ಕೆ ಪ್ರೌಢಶಾಲಾ ಶಿಕ್ಷಕ ಎಂ ಶಿವಕುಮಾರಯ್ಯ ಅವರಿಂದ ನಾಮಪತ್ರ. ಬೆಂಬಲಿಗರೊಂದಿಗೆ ಮೆರವಣಿಗೆಯಲ್ಲಿ ಸಾಗಿ ನಾಮಪತ್ರ ಸಲ್ಲಿಸಿದ ನೌಕರರು. ಹೊಸ ತಂಡವನ್ನು ಬೆಂಬಲಿಸುವಂತೆ ಡಾ.ರೇಣುಕಾದೇವಿ ಮನವಿ. ಡಿಸೆಂಬರ್ 4ರಂದು ನಡೆಯಲಿರುವ ನೌಕರರ ಸಂಘದ ಚುನಾವಣೆ.
ಈ ಸಾರಿ ನಾವು ಒಂದು ಹೊಸ ತಂಡವನ್ನು ಕಟ್ಟಿ ಉನ್ನತ ಮಟ್ಟಕ್ಕೆ ತಗೊಂಡೋಗೋಣ ಸರ್ಕಾರಿ ನೌಕರ ಸಂಘನ ಅಂತ ತೀರ್ಮಾನ ಮಾಡಿ ನಾವೆಲ್ಲರೂ ಒಗ್ಗೂಡಿ ಇವತ್ತು ನಾಮಪತ್ರ ಸಲ್ಲಿಸಿದ್ದೇವೆ. ತಮ್ಮ ಬೆಂಬಲ ಯಾವಾಗಲೂ ಇದೇ ಥರ ಇರಬೇಕು. ಎಲ್ಲರೂ ಒಟ್ಟಾಗಿ ನಾವು ಈ ಚುನಾವಣೆಯಲ್ಲಿ ಈ ತಂಡವನ್ನು ಗೆಲ್ಲಿಸ್ಕೊಂಡು ಹೋಗಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಪ್ರಾರ್ಥಿಸ್ಕೊಳ್ತೇವೆ.
29ರ ಅವಧಿಯ ತಾವೆಲ್ಲರೂ ಕೂಡ ಅಭೂತಪೂರ್ವವಾಗಿ ಬಂದು ನಮಗೆ ಬೆಂಬಲ ಕೊಟ್ಟಿದ್ದೀರಾ. ಈ ಬೆಂಬಲ, ಈ ಸಹಕಾರ ನಿತ್ಯ ನಿರಂತರವಾಗಿ ಇರಲಿ ಅಂತ ನಾನು ಆಶಿಸ್ತಾ ನಾನು ಮಾತು ಮುಗಿಸ್ತೀನಿ.
ರಾಜು ಸರ್, ಬನ್ನಿ,
ನಮಸ್ಕಾರ.
ಮುಗ್ದಿಲ್ಲ.
ಕೈ ತೋರಿಸಿ, ಕೈ ತೋರಿಸಿ, ಹಾ ಕೈ ತೋರಿಸಿ ಹಿಂಗೆಲ್ಲ.
ಸ್ಪರ್ಧೆ ಮಾಡಿರ್ತಾರೆ. ನಮ್ಮ ತಂಡದ ವತಿಯಿಂದ ಮತ್ತು ನಮ್ಮೆಲ್ಲ ಹಿತೈಷಿಗಳ ವತಿಯಿಂದ ನಾವು ಇವತ್ತು ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ದೇವೆ. ಅವರಿಗೆ ಶುಭವಾಗಲಿ. ಮತ್ತು ನಾವೆಲ್ಲ ಕೂಡ ಏನು ನಮ್ಮ ತಂಡದವರು ಇದ್ದೀರಿ, ಎಲ್ಲರ ಪರವಾಗಿ ಅವರಿಗೆ ಆತ್ಮೀಯ ಸ್ವಾಗತ ಮತ್ತು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಮತ್ತು ರಾಜ್ಯ ಪರಿಷತ್ ಅಭ್ಯರ್ಥಿಯಾದಂಥ ನಟರಾಜ ಸರ್ ಅವರು ನಾಮಪತ್ರವನ್ನು ಈಗ ಸಲ್ಲಿಕೆಯನ್ನು ಮಾಡಿದ್ದಾರೆ. ನಮ್ಮ ತಂಡದಿಂದ ಅವರು ಸ್ಪರ್ಧೆಯನ್ನು ಮಾಡಿದ್ದಾರೆ. ನಮ್ಮೆಲ್ಲ ತಂಡದ ಪರವಾಗಿ, ನಿರ್ದೇಶಕರ ಪರವಾಗಿ ಅವರಿಗೆ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇವೆ. ಮತ್ತು ಖಜಾಂಚಿ ಸ್ಥಾನದ ಅಭ್ಯರ್ಥಿಗೆ ಎಂ ಶಿವಕುಮಾರಯ್ಯನವರು ಸ್ಪರ್ಧೆ ಮಾಡಿದ್ದಾರೆ. ನಮ್ಮ ತಂಡದ ಎಲ್ಲ ನಿರ್ದೇಶಕರು, ನಮ್ಮ ಎಲ್ಲ ಸಂಘ ಸಂಸ್ಥೆಗಳ ಹಿತೈಷಿಗಳು, ಸಮಯದ ಅಭಾವದಿಂದ ಯಾರ ಹೆಸರುಗಳನ್ನು ಹೇಳ್ತಾ ಇಲ್ಲ. ಎಲ್ಲರ ಇಡೀ ಚಾಮರಾಜನಗರ ಜಿಲ್ಲೆಯ ಸಮಸ್ತ ನೌಕರರ ಪರವಾಗಿ ಅವರಿಗೆ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದಾರೆ. ನಮ್ಮ ಜೊತೆ ನಮ್ಮ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷರಾದಂಥ KS Madappa ಅವರಿದ್ದಾರೆ, ತಾಲೂಕು ಅಧ್ಯಕ್ಷರಾದಂಥ CK Ramaswamy ಅವರಿದ್ದಾರೆ, ಮತ್ತು ವಾಹನ ಚಾಲಕರ ಸಂಘದ ಅಧ್ಯಕ್ಷರಾದಂಥ ನಮ್ಮ ಶ್ರೀನಿವಾಸ್ ಸರ್ ಇದ್ದಾರೆ, ಮತ್ತು ನಮ್ಮ ಎಲ್ಲ ವಿವಿಧ ಸಂಘ ಸಂಸ್ಥೆಗಳು ಯಾರು ದಯಮಾಡಿ ಅನ್ಯತಾ ಭಾವಿಸ್ಬೇಡಿ. ಕಂದಾಯ ಇಲಾಖೆಯ ನೌಕರ ಸಂಘದ ಮಹೇಶ್ ಸರ್ ಅವರು, ಎಲ್ಲ ಇಲಾಖೆಯ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು.
ಎಲ್ಲರೂ ಇದ್ದಾರೆ. ಎಲ್ಲರಿಗೂ ಕೂಡ ನಮಗೆ ನಿಮ್ಮ ಬಲ 4ನೇ ತಾರೀಕು ತನಕ ಅದಕ್ಕೂ ಮುಂದುವರೆದು ಮುಂದುವರಿಲಿ ಅಂತ ಹೇಳ್ತಾ, ಮತ್ತೆ ನಿರ್ದೇಶಕರು ಎಲ್ಲರೂ ಕೂಡ ಆಗಮಿಸಿದ್ರಿ. ಅನಿವಾರ್ಯ ಕಾರಣಗಳಿಂದ ಕೆಲವು ನಮ್ಮ ನಿರ್ದೇಶಕರು ಈ ಸಮಯದಲ್ಲಿ ಹಾಜರಿಲ್ಲ. ಮತ್ತೆ ಮತ್ತೆ ನಮ್ಮ ಜೊತೆ ಬಂದು ಸೇರ್ತಾರೆ. ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಸಲ್ಲಿಸೋಣ.
Yes, done, done, done. Thank you.
ಈ ಸಾರಿ ನಾವು ಒಂದು ಹೊಸ ತಂಡವನ್ನು ಕಟ್ಟಿ ಉನ್ನತ ಮಟ್ಟಕ್ಕೆ ತಗೊಂಡೋಗೋಣ ಸರ್ಕಾರಿ ನೌಕರ ಸಂಘನ ಅಂತ ತೀರ್ಮಾನ ಮಾಡಿ ನಾವೆಲ್ಲರೂ ಒಗ್ಗೂಡಿ ಇವತ್ತು ನಾಮಪತ್ರ ಸಲ್ಲಿಸಿದ್ದೇವೆ. ತಮ್ಮ ಬೆಂಬಲ ಯಾವಾಗಲೂ ಇದೇ ಥರ ಇರಬೇಕು. ಎಲ್ಲರೂ ಒಟ್ಟಾಗಿ ನಾವು ಈ ಚುನಾವಣೆಯಲ್ಲಿ ಈ ತಂಡವನ್ನು ಗೆಲ್ಲಿಸ್ಕೊಂಡು ಹೋಗಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಪ್ರಾರ್ಥಿಸ್ಕೊಳ್ತೇವೆ.
29ರ ಅವಧಿಯ ತಾವೆಲ್ಲರೂ ಕೂಡ ಅಭೂತಪೂರ್ವವಾಗಿ ಬಂದು ನಮಗೆ ಬೆಂಬಲ ಕೊಟ್ಟಿದ್ದೀರಾ. ಈ ಬೆಂಬಲ, ಈ ಸಹಕಾರ ನಿತ್ಯ ನಿರಂತರವಾಗಿ ಇರಲಿ ಅಂತ ನಾನು ಆಶಿಸ್ತಾ ನಾನು ಮಾತು ಮುಗಿಸ್ತೀನಿ.
ರಾಜು ಸರ್, ಬನ್ನಿ, ಯಾಕೆ ಆ ಕಡೆ ಹೋಗ್ತಾ ಇದ್ದೀರಿ? ಬನ್ನಿ ಸರ್, ಫೋಟೋ ಮುಗ್ದಿಲ್ಲ.
ನಮಸ್ಕಾರಗಳು.